ಒಂದು ನಮ್ಮಲ್ಲೇ ಒಂದು ಗಾದೆ ಮಾತು, "A stitch in time saves nine" ಅಂತ. ಸಂದರ್ಭಕ್ಕೆ ಸರಿಯಾಗಿ ಒಂದು ಹೊಲಿಗೆ ಹೊಲಿದೇ ಇದ್ರೆ ಒಂದು ಬಟ್ಟೆದು ಎಲ್ಲಿ ಹೊರದಿರ್ತದೆ, ಬಿಡ್ತೀವಿ ನಾವು, ಅಲಕ್ಷ್ಯ ಮಾಡ್ತೀವಿ, ನಡೀತೆ ನಡೀತೆ ಅಂತ. ಒಂಬತ್ತು ಹೊಲಿಗೆಯನ್ನು ಹಾಕಿದ್ರು ಕೂಡ ಆ ಬಟ್ಟೆ ನಿಲ್ಲದ, ಹಾಕೊಳ್ಳಿಕ್ಕೆ ಯೋಗ್ಯ ಆಗುದಿಲ್ಲ. ಅಂತ ಸ್ಥಿತಿಗೆ ಇವತ್ತು ನೀವು ಕೃಷ್ಣಾ ಮೇಲ್ದಂಡೆ ಯೋಜನೆ ಪರಿಸ್ಥಿತಿ ತಂದು ಒಡ್ಡಿದಿರಿ. ಇದನ್ನ ಅರ್ಥ ಮಾಡ್ಕೊಳ್ಳಿ ನೀವು. ಇದೇ ರೀತಿ ಪ್ರವೃತ್ತಿ ನೀವು ಇನ್ನೂ ಮುಂದುವರಿಸ್ತಾ ಹೋದ್ರೆ ಯೋಜನಾ ವೆಚ್ಚ 1 ಲಕ್ಷ ಕೋಟಿ ಅಲ್ಲ, 2 ಲಕ್ಷ ಕೋಟಿ ಆಗುದು. ನಾಲ್ಕು ಕೈಕಾಲು ನದಿಯಲ್ಲಿ ಈಜ್ತಾ ಹೋದಂತ ಮನುಷ್ಯ ಮುಳುಗ್ತಾನಲ್ಲ, ಈ ಕಡೆ ನೋಡ್ತಾ ಈ ಕಡೆ ದಂಡೆ ಕಾಣೋದಿಲ್ಲ, ಆ ಕಡೆ ಇನ್ನೊಂದು ಸ್ವಲ್ಪ ಆ ದಂಡನೂ ಕಾಣ್ತಾ ಇರೋದಿಲ್ಲ, ಮುಳುಗುವಂತ ಪರಿಸ್ಥಿತಿ. ರಾಜ್ಯದ ಬಹುಪಾಲು ನೀರಾವರಿಗೆ ಸಂಬಂಧಪಟ್ಟಂತ 70% ನೀರಾವರಿ ಆಗುವಂತ ಯೋಜನೆ ಇದು. ಇನ್ನೂ ಅರ್ಧ ಮುಗುದಿಲ್ಲ 70 ವರ್ಷಗಳಲ್ಲಿ. ಇದು ಸಹಿತವಾಗಿ ಅದೇ ಸ್ಥಿತಿ. ಕೈಕಾಲು ಹಾರಿ ಯಾವುದೇ ಮುಂದಿನ ಸರ್ಕಾರ ಅಂತ ಹೇಳ್ತಾ ಇದ್ದೀನಿ, ಇದೇ ಸರ್ಕಾರ ಅಂತ ಹೇಳಲಿಕ್ಕಿಲ್ಲ ನಿಮ್ಗೆ. ನೀವು ನಿರ್ಧಾರ ಮಾಡಬೇಕು, ಸ್ಪಷ್ಟತೆ ತೋರಿಸ್ಬೇಕು, ಬದ್ಧತೆ ಪ್ರದರ್ಶನ ಮಾಡಬೇಕು. ಇವೇನು ಯೋಜನೆಗಳದ ಅವ್ನ ಮುಗಿಸ್ರಿ, ಅವಕ್ ನೀರು ಕೊಡಿ ಅಂತ ನಾವು ಹೇಳ್ತಾ ಇಲ್ಲ. ಇದನ್ನ ಬದ್ಧತೆಯಿಂದ ಒಂದು ತೀರ್ಮಾನ ಮಾಡ್ಲಿಕ್ಕೆ ಆಗ್ತಾ ಇಲ್ಲ. ದುಡ್ಡು ಯಾಕೆ ತೆಗೆದಿಡ್ಲಿಲ್ಲ? ಈಗ ಮತ್ತೊಮ್ಮೆ ಕೇಂದ್ರ ಸರ್ಕಾರ ಯಾವುದೋ ಒಂದು ಸೀಕ್ರೆಟ್ ಇದೆ ಆಗಿದೆ, ನಾವೆಲ್ಲ ಬೇರೆ ಮಾತಾಡ್ತಾ ಇದೀವಿ ಅಂತ. ನಿನ್ನೆ ತಾವು ಮಾತಾಡಿದ್ದು ನೋಡಿದೆ ನಾನು. ನಿಮ್ಮ ಮಿಸ್ ಮ್ಯಾನೇಜ್, ಹಣಕಾಸಿನ ಮಿಸ್ ಮ್ಯಾನೇಜ್ಮೆಂಟ್ಗೆ ಇದೆಲ್ಲ ಕಾರಣ. ದಯಮಾಡಿ ಸರ್, ಒಂದು ಹೇಳಬೇಕಾಗಿದೆ, ನೀರಾವರಿ ಸಂಪನ್ಮೂಲ ಬಾಂಡ್ ಮೂಲಕ ಅಂತ ಹೇಳ್ತಾ ಇದ್ದೇನೆ. ಮೊನ್ನೆ ಎಲ್ಲಿ ಒಂದು ಓದಿದೆ, ತಾವೇ ಹೇಳಿದಿರಿ ಅಂತ ಕೇಳಿದೆ ನಾನು. ಸರ್ಕಾರದ ವಿಶ್ವಾಸಾರ್ಹತೆ ಹೋಗಿದೆ ನಿಮ್ಗೆ. ವಿಶ್ವಾಸಾರ್ಹ ಸರ್ಕಾರ ಅಂತ ಅನ್ಸ್ಕೊಳ್ಳಿಕ್ಕೆ ಸಾಧ್ಯನೇ ಇಲ್ಲ. 8 ಲಕ್ಷ ಕೋಟಿ ರೂಪಾಯಿ ಸಾಲ ನಿಮ್ದು ಆಗಿದೆ ನಿಮ್ಗೆ. 8 ಲಕ್ಷ ಕೋಟಿ ರೂಪಾಯಿ ಬಾಂಡ್ ಯಾರು ತೊಳ್ತಾರೆ? ಆ ಕಾಂಟ್ರಾಕ್ಟರ್ ಮೇಲೆ 10%, 20%, ನಾ ಪತ್ರಿಕೆಯಲ್ಲಿ ಓದಿದಂತದ್ದು, 20% ಅವ್ರ ಮೇಲೆ ಹಾಕಬೇಕು, ಬಿಲ್ ಕೊಡಬಾರ್ದು.
ಪೂಜಾರ ಸರ್,
ಕಾಂಟ್ರಾಕ್ಟರ್ ಸರ್, ದುಡ್ಡು ನೀವು ಕಾಂಟ್ರಾಕ್ಟ್ ಕೊಡಲಾರ ಇದ್ದಿದ್ದಕ್ಕೆ ಕಾಂಟ್ರಾಕ್ಟ್ 100 ಕಿಲೋಮೀಟರ್ ದೂರ ಓಡಿ ಹೋಗ್ತಾ ಇದ್ದಾರೆ.
ಕೇಳಿ ಕೇಳಿ ಕೂಡಿ ಪೂಜಾರ ಸರ್, ಹನ್ನೊಂದು ಕೇಳಪ್ಪ. ಕೇಳಿ ಕೇಳಿ ಪೂಜಾರ ಅವ್ರ ಕ್ವಶನ್.
ಅವ್ರ ಪರಿಸ್ಥಿತಿ ಏನಿದೆ? ದಯಮಾಡಿ ಇದಕ್ಕೆ ಬದ್ಧತೆ ಪ್ರದರ್ಶನ ಮಾಡಿ. ಏನೋ ಹೇಳ್ತಿದ್ದು ಹೇಳಿ.